Hello friends, welcome back to my channel. Good morning friends. ಇವತ್ತಂತೂ ಬೆಳಗ್ಗೆಯಿಂದಾನೆ ಸಿಕ್ಕಾಪಟ್ಟೆ ಮಳೆ. ಸೊ ಒಂದು ನಾಲ್ಕೈದು ದಿನ ಬ್ರೇಕ್ ಇತ್ತು ಅಂತಲೇ ಹೇಳ್ಬೋದು ಮಳೆಗೆ. ಬಟ್ ನಿನ್ನೆ ಇವತ್ತು ಸಿಕ್ಕಾಪಟ್ಟೆ ಮಳೆ. ಒಂದೇ ಸಮ ಮಳೆ ಬರೋದನ್ನ ನೋಡ್ಬಿಟ್ಟು ಸಿಕ್ಕಾಪಟ್ಟೆ ಬೋರ್ ಅನ್ಸುತ್ತೆ ನನ್ಗಂತೂ. ಹೊರಗಡೆನೂ ಹೋಗೋದಕ್ಕಾಗೋದಿಲ್ಲ, ಸುಮ್ಮನೆ ಮನೆಯೊಳಗಡೆ ಇರೋದಕ್ಕೆ ಬೋರ್ ಆಗುತ್ತೆ. ಪಾಪು ಅಂತೂ ಹಠ ಮಾಡ್ತಿರ್ತಾಳೆ ಮಳೆಗೆ ಹೋಗೋಣ ಅಂತ. ಅವಳನ್ನ ಎತ್ಕೊಂಡು ಕೊಡ ಹಿಡ್ಕೊಂಡು ಹೋಗ್ಬೇಕು ಅಂತ ಅವಳಿಗೆ ಆಸೆ. ಸೊ ಹಾಗೆ ಆ್ಯಂಡ್ ಬನ್ನಿ, ಇವತ್ತಿನ ದಿನ ಹೇಗಿರುತ್ತೆ ನೋಡೋಣ. ವ್ಲಾಗ್ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಟೈಮ್ ಇವಾಗ ಹನ್ನೊಂದುವರೆ. ಸೊ ನನ್ನ ಒಂದಷ್ಟು ಕೆಲಸಗಳೆಲ್ಲ ಮುಗಿಸ್ಬಿಟ್ಟು, ಪಾಪು ಇವತ್ತು ನಿದ್ದೆನೇ ಮಾಡಿಲ್ಲ. ಯೂಶ್ವಲಿ ಅವಳನ್ನ ಆದಷ್ಟು ಯೂಶ್ವಲಿ ಅವಳನ್ನ ಆದಷ್ಟು ನಿದ್ದೆ ಮಾಡಿಸ್ತೀನಿ ನಾನು ಸ್ನಾನ ಎಲ್ಲ ಆದ ನಂತರ. ಬಟ್ ಒಂದೊಂದ್ಸರಿ ಇವಾಗ ಮಾಡೋದೇ ನಿದ್ದೆ ಮಾಡೋದೇ ಇಲ್ಲ. ಈಗ ಸ್ವಲ್ಪ ದೊಡ್ಡವಳಾಗ್ಬಿಟ್ಟಿದ್ದಾಳೆ ಅಲ್ವಾ, ಎಲ್ಲ ಗೊತ್ತಾಗುತ್ತೆ, ಆಟ ಆಡೋದು ಒಂದೇ ಇರತ್ತೆ ತಲೆಯಲ್ಲಿ. ಹಾಗಾಗಿ ಆ್ಯಂಡ್ ಮಳೆ ಜೊತೆ ಗಾಳಿ ಕೂಡ ಇದೆ ಸ್ವಲ್ಪ. ಸೊ ಹಾಗೆ ಇಲ್ಲಿ ಸ್ವಲ್ಪ ಹೊತ್ತು ಕುತ್ಕೊಂಡು ಮಳೆ ನೋಡಿಬಿಟ್ಟು ಇನ್ನು ಮತ್ತೆ ಬಾಕಿ ಇದು ಕೆಲಸಗಳೆಲ್ಲ ಮುಗಿಸ್ಕೊಳ್ಬೇಕು. ಸ್ವಲ್ಪ ಹೊತ್ತು ಪಾಪು ಕೂಡ ಮಳೆ ತೋರಿಸ್ತಾ ಇದ್ದೀನಿ, ಸುಮ್ಮನೆ ಕುತ್ಕೊಂಡಿರ್ತಾಳೆ ಸ್ವಲ್ಪ ಹೊತ್ತು. ಹಾಗಾಗಿ
ನೋಡಿ, ವೆದರ್ ಅಂತೂ ಈ ಥರ ಇದೆ, ಒಂಥರ ಕತ್ಲೆ ಕತ್ಲೆ ಅನಿಸುತ್ತೆ. ನಮ್ಮೂರಲ್ಲಂತೂ ಮಳೆ ಅಬ್ಬರ ತುಂಬ ಜೋರಾಗಿದೆ ಅಂತಲೇ ಹೇಳ್ಬೋದು. ಗಾಳಿ ಮತ್ತು ಮಳೆ ಅಂತೂ ಸಿಕ್ಕಾಪಟ್ಟೆ, ಒಂದು ಸ್ವಲ್ಪ ಕೂಡ ಬ್ರೇಕೇ ಇಲ್ದಂಗೆ ಬರ್ತಾ ಇದೆ. ತುಂಬ ಮಳೆ ಆಗ್ತಾ ಇದೆ ಅಂತೂ. ನಿಮ್ಮೂರಲ್ಲೆಲ್ಲ ಹಿಂಗೆ ಮಳೆ ಇದೆಯಾ ಏನು ಎತ್ತ ಅಂತಲೂ ತಿಳಿಸಿ. ಸೊ ನಾವು ನೋಡಿ ಇಲ್ಲಿ ಸ್ವಲ್ಪ ಹೊತ್ತು ಪಾಪುನ ಕೂರಿಸ್ಕೊಂಡು ಸುಮ್ಮನೆ ತೋರಿಸ್ತಾ ಇದ್ದೀನಿ ಅವಳಿಗೆ ಮಳೆ. ಅವಳು ಒಂದು ಕಡೆ ಕೂರೋದಿಲ್ಲ ನೋಡಿ, ಅಲ್ಲಿನೂ ಕೆಳಗಡೆ ಇಳ್ಕೊಂಡು ಹೋಗೋಣ ಅಂತ ಟ್ರೈ ಮಾಡ್ತಾ ಇದ್ದಾಳೆ. ಅವಳಿಗೆ ಹೊರಗಡೆ ಹೋಗಬೇಕು, ನಡ್ಕೊಂಡು ನಾನೇ ಹೋಗ್ತೀನಿ ಅಂತ. ಬಟ್ ಮಳೆ ಬರೋವಾಗ ಎಲ್ಲಿ ಕರ್ಕೊಂಡು ಹೋಗೋದು ಅಲ್ವಾ. ಸೊ ಹಂಗೆ ಇಲ್ಲಿ ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ ಅಂತಂದರೆ ನೋಡಿ ಚಪ್ಪಲ್ ಹಾಕ್ಸು ನಾನು ಹೋಗ್ತೀನಿ ಅಂತ ಹೇಳ್ತಾ ಇದ್ದಾಳೆ. ಸುಮ್ಮನೆ ಚಪ್ಪಲ್ ಹಾಕಿಸ್ಬಿಟ್ಟು ಕೂರಿಸ್ಬೇಕು ಅಷ್ಟೇನೆ, ಹೊರಗಡೆ ಅಂತೂ ಹೋಗೋದಕ್ಕಾಗೋದಿಲ್ಲ ಈ ಮಳೆಗೆ. ಫ್ರೆಂಡ್ಸ್, ಹಾಗೆಯೇ ಇನ್ನು ಯಾರಾದರೂ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆಯೇ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತಂದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಫ್ರೆಂಡ್ಸ್, ಹಾಗೆಯೇ ಈ ವ್ಲಾಗಲ್ಲಿ ನಾನೊಂದು ವಿಷಯನ ಶೇರ್ ಮಾಡಬೇಕು. Because ಒಂದು ಐದಾರು ವ್ಲಾಗ್ ಹಿಂದೆ ಅನಿಸುತ್ತೆ, ಒಬ್ಬರು ಕಮೆಂಟ್ ಮಾಡಿ ಕೇಳಿದರು, ನಿಜ ಹೇಳಿ ಪ್ರಜ್ಞಾ, ನಿಮಗೆ ನಿಮಗೆ ಮತ್ತು ನಿಮ್ಮ ಫ್ಯಾಮಿಲಿನಲ್ಲಿ ಅತ್ತೆ ಸೊಸೆ ಹೆಂಗಿದ್ದೀರಾ, ಏನು ಜಗಳನೇ ಆಡೋದಿಲ್ವಾ, ಏನು ಎತ್ತ ಅಂತ ಒಂದು ಕಮೆಂಟ್ ಬಂತು. ಸ್ವಲ್ಪ ನಾನು ಅದು ಮರ್ತ್ಕೊಂಡ್ಬಿಟ್ಟಿದ್ದೆ ಅದಕ್ಕೆ ಆನ್ಸರ್ ಮಾಡೋದು. ಬಟ್ ಇವಾಗ ಆನ್ಸರ್ ಮಾಡೋಣ ಅಂತ ಅನ್ನಿಸ್ತು. Because ಒಂಥರ ಇಂಟ್ರೆಸ್ಟಿಂಗ್ ಅನ್ನಿಸ್ತು ನನಗೆ. Because ತುಂಬ ಕ್ಯೂರಿಯಾಸಿಟಿ ಅಂತ ಅನಿಸಿತ್ತೋ ಏನೋ ಅವ್ರಿಗೆ, ನನಗೆ ಗೊತ್ತಿಲ್ಲ. ಬಟ್ ನನ್ನ ಪ್ರಕಾರ ಏನಂತಂದರೆ ನಮ್ಮ ಹತ್ರ ಏನೂ ಆ ಥರ ಕಾಂಪ್ಲಿಕೇಶನ್ಸ್ ಎಲ್ಲ ಏನೂ ಇಲ್ಲ, ಚೆನ್ನಾಗೇ ಇದ್ದೀವಿ. ಬಟ್ ಏನಂತೀವಿ ನಾವು, ಕಂಫರ್ಟ್ ಝೋನ್ ಅಂತ ಇರುತ್ತೆ ಅಲ್ವಾ? ಸೊ ಅದು ಒಂದು ಸ್ವಲ್ಪ ಎಲ್ಲೋ ನನಗೆ ಗೊತ್ತಿಲ್ಲ ಹೆಂಗೆ ನಿಮಗೆ ಹತ್ರ ಹೇಳಬೇಕು ಅಂತ. ಇವಾಗ ನೋಡಿ, ನಾವು ನಮ್ಮ ಅಮ್ಮನ ಹತ್ರ ನಾನು ಏನು ನನಗೊಂದು ಲೋಟ ಕಾಫಿ ಬೇಕು ಮಾಡಿಕೊಡಿ ಅಂತ ಹೇಳ್ತೀನಿ ಅಲ್ವಾ? ಹಾಗೆ ನಾನು ಹೋಗ್ಬಿಟ್ಟು ನನ್ನ ಅತ್ತೆ ಹತ್ರ ಹೋಗ್ಬಿಟ್ಟು ನಂಗೆ ಕಾಫಿ ಬೇಕು ಇಲ್ಲ ಟೀ ಬೇಕು ಮಾಡಿಕೊಡಿ ಅಂತ ಹೇಳೋ ಅಷ್ಟು ಕಂಫರ್ಟ್ ಝೋನ್ ಇಲ್ಲ ಅನ್ನೋದು ಬಿಟ್ಟರೆ, ಬಟ್ we are ನಾವು ಚೆನ್ನಾಗೇ ಇದ್ದೀವಿ. ಸೊ ಈ ಥರ ನೀವು ಕಮೆಂಟಲ್ಲಿ ಕೇಳಿದ್ದೀರ ಅಲ್ವಾ, ಅದಕ್ಕೋಸ್ಕರ ನಾನು ಇದರಲ್ಲಿ ಆನ್ಸರ್ ಮಾಡ್ತಾ ಇರೋದು. ಸೊ ಜಸ್ಟ್ ಜ ಕಂಫರ್ಟ್ ಝೋನ್ ನಾನೀಗ ವೀಡಿಯೋ ಮಾಡೋವಾಗಲೂ ಅಷ್ಟೇನೆ, ನೀವು ಅಬ್ಸರ್ವ್ ಮಾಡಿದರೆ ನಾನು ಅಮ್ಮನ ಮನೇಲಿರುವಾಗ ಎಲ್ಲರನ್ನೂ ತೋರಿಸ್ಬಿಟ್ಟು ವೀಡಿಯೋ ಮಾಡ್ತೀನಿ. Because ಮಗಳೇ ಆಗಿರೋದ್ರಿಂದ ಅವರನ್ನು ಡಿಸ್ಕಂಫರ್ಟ್ ಫೀಲ್ ಮಾಡೋದಿಲ್ಲ. ಸೊ ನನಗೂ ಕಂಫರ್ಟೇಬಲ್ ಇರುತ್ತೆ ವೀಡಿಯೋ ಮಾಡೋದಕ್ಕೆ, because ನಾನು ಅಲ್ಲೇ ಹುಟ್ಟಿ ಬೆಳೆದಿರ್ತೀನಿ, ನನಗೆ ಆ ಝೋನ್ ಚೆನ್ನಾಗೇ ಗೊತ್ತಿರುತ್ತೆ. ಆ್ಯಂಡ್ ಇಲ್ಲಿ ನಾನು ನೋಡ್ಬೇಕು, ನೀವು ವ್ಲಾಗಲ್ಲಿ ನೋಡಿರ್ಬೋದು, ಜಾಸ್ತಿ ನಾನು ತೋರಿಸೋದಿಲ್ಲ, because ಅವ್ರಿಗೆ ಅಷ್ಟೊಂದು ಏನಂತೀವಿ ಕ್ಯಾಮ್ರಾ ಮುಂದೆ ಬಂದು ಮಾತಾಡೋವಷ್ಟು ಕಂಫರ್ಟ್ ಇಲ್ಲ. Because ಎಲ್ಲರಿಗೂ ಅವ್ರ ಪ್ರೈವಸಿ ಅಂತ ಇರುತ್ತೆ ಅಲ್ವಾ? ಸೊ ಹಾಗಾಗಿ ಹಾಗಂದ್ಬಿಟ್ಟು ನನಗೆ ಸಪೋರ್ಟೇ ಮಾಡೋದಿಲ್ಲ ಅಂತ ನಾನು ಖಂಡಿತವಾಗ್ಲೂ ಹೇಳೋದಿಲ್ಲ. ತುಂಬ ಸಪೋರ್ಟ್ ಮಾಡ್ತಾರೆ, ನಿಂಗೆ ಏನು ಇಷ್ಟ ಇದೆ ಅದನ್ನು ಮಾಡು ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು. ಸೊ ಆ ಥರ ಕಾಂಪ್ಲಿಕೇಶನ್ಸ್ ಆಗಿರ್ಬೋದು, ಆ ಥರ ಏನಂತೀವಿ ಜಗಳಗಳು, ಆ ಥರ ಎಲ್ಲ ಏನೂ ಇಲ್ಲ. ಹಾಗೆಯೇ ಫ್ಯಾಮಿಲಿ ಅಂತ ಬಂದಾಗ ಒಂದಷ್ಟು ಅಡ್ಜಸ್ಟ್ಮೆಂಟ್ ಇರುತ್ತೆ, ಒಂದಷ್ಟು ಕಾಂಪ್ರಮೈಸಸ್ ಇರುತ್ತೆ. ಒಂದಷ್ಟು ವಿಷಯಕ್ಕೆ ನಾವು ಅಡ್ಜಸ್ಟ್ ಆದರೆ ಇನ್ನೂ ಒಂದಷ್ಟು ವಿಷಯಕ್ಕೆ ಅವ್ರು ನಮಗೂ ಅಡ್ಜಸ್ಟ್ ಆಗ್ತಾರೆ. ಸೊ ಈ ಥರ ಅದರಲ್ಲೇನು ಎಲ್ಲರ ಮನೆಯಲ್ಲೂ ಇರುತ್ತೆ ಅಲ್ವಾ, ಅದೇ ಥರ. Because generation ತುಂಬ ಡಿಫ್ರೆನ್ಸ್ ಇರುತ್ತೆ. ಸೊ ನಮ್ಮ ಜನರೇಷನ್ನೇ ಬೇರೆ ಥರ, ಅವ್ರ ಜನರೇಷನ್ನೇ ಬೇರೆ ಥರ. Because comfort zone ಒಂದು ಸ್ವಲ್ಪ ಕಡಿಮೆ ಅಂತ ನಾನು ಆವಾಗಲೇ ಹೇಳಿದೆ. Because ನಮ್ಮ ಮದುವೆ ಆಗಿನ್ನ ತ್ರೀ ಇಯರ್ಸ್ ಆಗಿದೆ. ಆ್ಯಂಡ್ ನಾನು ಇನ್ನೂ ಗೊತ್ತಿಲ್ಲ, ನಾನು ಇನ್ನೊಂದು ಸ್ವಲ್ಪ ಇಯರ್ ಆದಮೇಲೆ ನನಗೂ ಆ ಕಂಫರ್ಟ್ ಝೋನ್ ಬರುತ್ತಾ ಏನು ಎತ್ತ ಅಂತ. ಸರಿ, ಇಷ್ಟೇ ನಿಮ್ಗೆ ಗೊತ್ತಾಗಿದೆ ಅಂತ ಅನ್ಕೋತೀನಿ. ನಾನು ಲಾಂಗ್ ಬ್ಯಾಕ್ ಆನ್ಸರ್ ಮಾಡಬೇಕಿತ್ತು, ಬಟ್ ಸಡನ್ನಾಗಿ ಇವತ್ತು ನೆನಪಾಯಿತು ವ್ಲಾಗ್ ಎಡಿಟ್ ಮಾಡಬೇಕಂದ್ರೆ. ಸೊ ಹಾಗಾಗಿ ನಿಮ್ಮ ಜೊತೆ ಅದನ್ನು ವಿಷಯನ ಕ್ಲಾರಿಫೈ ಮಾಡ್ತಾ ಇದ್ದೀನಿ.
ಫ್ರೆಂಡ್ಸ್, ಇವಾಗ ಮಳೆ ಕೂಡ ಸ್ವಲ್ಪ ಬಿಟ್ಟಿದೆ. ಸೊ ಹಾಗಾಗಿ ಪಾಪುನ ಕರ್ಕೊಂಡು ಇಲ್ಲಿ ಹಸ್ಬೆಂಡ್ ಏನೋ ಕೆಲಸ ಮಾಡ್ತಾಯಿದ್ರು, ಅಲ್ಲಿಗೆ ಬಂದಿದ್ದೀವಿ. ನಮ್ಮ ತೋಟದ ವ್ಲಾಗ್ಸ್ ಎಲ್ಲ ನೋಡಬೇಕು, ನಮ್ಮ ತೋಟ ಹೆಂಗಿದೆ ಅದೆಲ್ಲ ವೀಡಿಯೋಸ್ ನೋಡಬೇಕು ಅಂತ ಅಂದರೆ Life at Patikkal Farms ಅಂತ ನಮ್ಮ ಇನ್ನೊಂದು ಯೂಟ್ಯೂಬ್ ಚಾನಲ್ ಇದೆ. ಸೊ ಅದರ ಲಿಂಕ್ ಎಲ್ಲ ಹಾಕಿರ್ತೀನಿ ನಾನು, ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಚೆಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಹಾಗೆಯೇ ಜೋರಾಗಿ ಮಳೆ ಬಂದು ನೋಡಿ ಇಲ್ಲಿ ಸ್ವಲ್ಪ ಹೊತ್ತು ಮಳೆಗೆ ಬ್ರೇಕ್ ಇವಾಗ. ಅಷ್ಟರಲ್ಲಿ ನೋಡಿ ಪಾಪುನ ಕರ್ಕೊಂಡು ಹೊರಗಡೆ ಬಂದಿದ್ದೀನಿ. ಟೈಮ್ ನೋಡಿ ಹನ್ನೆರಡು ಗಂಟೆ ಆಗ್ತಾ ಬಂತು. ಅವಳನ್ನು ಇವಾಗ ಹೊರಗಡೆ ಕರ್ಕೊಂಡು ಬಂದಿದ್ದೀನಿ. ನಮ್ಮ ತೋಟ ಎಲ್ಲ ತೋರಿಸ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ ಇಲ್ಲೇ ಕೆಲಸ ಮಾಡ್ತಾಯಿದ್ರು. ಆ್ಯಕ್ಚುಲಿ ಇದು ಸಂಡೇ ವ್ಲಾಗ್, ಸ್ವಲ್ಪ ಲೇಟ್ ಆಯಿತು ನಾನು ಅಪ್ಲೋಡ್ ಮಾಡೋದು, ಎಡಿಟ್ ಮಾಡೋದಕ್ಕೆ ಟೈಮೇ ಆಗಿರಲಿಲ್ಲ, ಹಾಗಾಗಿ ಸಂಡೇ ವ್ಲಾಗ್ ಇದು. ಸೊ ನೋಡಿ ಚೆನ್ನಾಗಿ ಕಾಣಿಸ್ತಾ ಇದೆ, ಮಳೆ ಎಲ್ಲ ಬಂದು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ತೋಟ ಅಂತೂ.
ಇವಾಗ ಟೈಮ್ ಬಂದು ಹನ್ನೆರಡೂವರೆ ಆಯಿತು. ಸೊ ಪಾಪುಗೆ ನಾವು ಊಟ ಮಾಡಿಸ್ಬೇಕು. ಸೊ ಹಂಗಾಗಿ ಊಟ ರೆಡಿ ಮಾಡೋಣ ಅಂತ ಬಂದಿದ್ದೀನಿ. ಅವಳೆಲ್ಲ ಓಡ್ತಾ ಇದ್ದಾಳೆ, ಅವಳನ್ನ ಇನ್ನ ಎತ್ಕೊಂಡು ಬರಬೇಕು. ನೋಡಿ ಇಲ್ಲಿ ಮೆಟ್ಲು ಹತ್ಕೊಂಡು ಹೋಗ್ತಾ ಇದ್ದಾಳೆ. ಅವಳಿಗಿನ್ನ ಊಟ ಮಾಡಿಸ್ಬೇಕು. ಹಿಂಗೆ ಎತ್ಕೊಂಡು ಬಂದಿದ್ದಾಯಿತು, ಇನ್ನು ಊಟ ಮಾಡಿಸ್ಬೇಕು. ಆಟ ಆಡೋದು ಒಂದೇ ಇವಾಗಂತೂ, ಊಟ ಮಾಡೋದು ತುಂಬ ಕಡಿಮೆ. ಹಿಂಗೋ ಡೈವರ್ಟ್ ಮಾಡಿ ಮಾಡಿ ಊಟ ಮಾಡಿಸ್ಬೇಕು. ಕೇಳಿ ಹೇಳಿ ನೋಡಿ, ಇಲ್ಲಿ ಫ್ರಿಜ್ ಡೋರ್ ಓಪನ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದಾಳೆ. ಫ್ರಿಜ್ ಓಪನ್ ಮಾಡೋಕ್ಕ ಎಂತಕ್ಕೆ ಎಂತ ಬೇಕು? ಹಾಂ ಹಾಂ ಒಂದು ಬಾದಾಮ್ ಇದೆಯಲ್ಲ, ಅದನ್ನ ಇಟ್ಕೊಂಡು ನೀನು ಆ ಕಡೆ ಈ ಕಡೆ ಹೋಗ್ಕೊಂಡಿರ್ತಾಳೆ, ಸ್ವಲ್ಪ ಹೊತ್ತು ಸುಮ್ಮನೆ ಇರ್ತಾಳೆ. ಸೊ ಅವಳು ಊಟ ರೆಡಿ ಮಾಡೋಣ ಅಷ್ಟರಲ್ಲಿ. ಇವಾಗ ಸ್ವಲ್ಪ ಅನ್ನ ತೊಗೊಂಡಿದ್ದೀನಿ. ಇದಕ್ಕೊಂದು ಸ್ವಲ್ಪ ಈ ಥರ ಬೇಳೆ ಮತ್ತು ಸಾರು ಒಂದು ಸ್ವಲ್ಪ ಹಾಕಿದ್ದೀನಿ. ಈ ಥರ ಈ ಥರ ಟೊಮೆಟೊ ಸಿಪ್ಪೆ ಇದೆಯಲ್ಲ, ಅದನ್ನು ತೆಗೆದು ಬಿಡ್ತೀನಿ. ಅದನ್ನು ಹಾಕೋದು ಒಳ್ಳೆಯದಲ್ಲ, ತಿನ್ನೋದಕ್ಕೂ ಆಗೋದಿಲ್ಲ ಅವಕ್ಕೆ. ಈ ಥರ ಸೊಪ್ಪೆಲ್ಲ ಸಿಪ್ಪೆನ ತೆಗೆದು ಬಿಡ್ತೀನಿ. ಒಂದು ಸ್ವಲ್ಪ ತುಪ್ಪ, ಹಾಗೆ ಒಂದು ಸ್ವಲ್ಪ ಉಪ್ಪು, ಒಂದಿಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಓ
ಸ್ವಲ್ಪ ನಾನು ಅದರೊಳಗೆ ಸ್ಮ್ಯಾಶ್ ಮಾಡಿ ಕೊಡ್ತೀನಿ, ಇಲ್ಲ ಅಂತಂದ್ರೆ ಅವಳು ಅಷ್ಟು ಇಷ್ಟಪಟ್ಟು ತಿನ್ನೋದಿಲ್ಲ. ಇನ್ನು ಹಾಲು ಬರ್ತಾ ಇದೆ ಅಷ್ಟೇ ಅಲ್ವಾ, ಹಾಗಾಗಿ ಸ್ವಲ್ಪ ಸ್ಮ್ಯಾಶ್ ಮಾಡಿದ್ರೆ ಸಾಕಾಗತ್ತೆ. ಜಾಸ್ತಿ ಮಾಡಬೇಕಾಗ ನುಣ್ಣಗೆ ಮಾಡುವ ಅವಶ್ಯಕತೆ ಇಲ್ಲ ಇವಾಗಂತೂ. Because ಅವಳು ಸ್ವಲ್ಪ ಅಡ್ಜಸ್ಟ್ ಆಗಿದ್ದಾಳೆ, ಇನ್ನೊಂದು ಸ್ವಲ್ಪ ದಿನದಲ್ಲಿ ಅಡ್ಜಸ್ಟ್ ಆಗ್ತಾಳೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನೋಡಬೇಕು ಹೇಗೆ ಏನು ಅಂತ. ಸೊ ಇವಳನ್ನು ಇಲ್ಲಿ ಕೂರಿಸ್ತಿದ್ದೀನಿ ನೋಡಿ. ಅತ್ತೆ ಬೇರೆ ಸ್ನಾನಕ್ಕೆ ಹೋಗಿದ್ರು, ಹಾಗಾಗಿ ಇವಳಿಗೆ ಊಟ ಟೈಮ್ ಆಗಿಬಿಟ್ಟಿತ್ತು.
ಊಟ ಕೂಡ ರೆಡಿಯಾಗಿ.
ಸೊ ಹಾಗಾಗಿ ಊಟಕ್ಕೆಲ್ಲ ರೆಡಿ ಮಾಡಿ ಆಯಿತು.
ಹಮ್ ಮಾಡುವನಾ
ಸ್ವಲ್ಪ ಸಾರು ಹಾಕಿಬಿಟ್ಟು ಮಾಡಿ ಕೊಡ್ತೀನಿ ಒಂದೊಂದು ಸರಿ, ಇಲ್ಲ ಅಂತಂದ್ರೆ ಏನು ಅಡುಗೆ ಇರುತ್ತೆ ಅದನ್ನೇ ಕೊಡೋದು, ಏನು ಸ್ಪೆಷಲ್ಲಾಗೇನು ಕುಕ್ ಮಾಡೇನು ಕೊಡೋದಿಲ್ಲ ಆ ಥರ.
ಹಮ್ ಮಾಡುವನಾ ಹೋಪ ಇಲ್ಲೆಯಾ?
ಫ್ರೆಂಡ್ಸ್, ಹಾಗೆಯೇ ನೋಡಿ ಪಾಪುಗೆ ಊಟ ಎಲ್ಲ ಆದಮೇಲೆ ಇಲ್ಲಿ ಮೇಲುಗಡೆ ಬಂದಿದ್ದೀವಿ ಬಟ್ಟೆ ಒಣಗಾಕೋದಕ್ಕೆ. ಇವತ್ತಂತೂ ತುಂಬಾ ಲೇಟ್ ಆಗೋಯಿತು, because ಕರೆಂಟೇ ಇರಲಿಲ್ಲ. ನಾನು ಬೆಳಗ್ಗೆ ಯೂಶ್ವಲಿ ನಾನು ಬೇಗನೆ ವಾಷಿಂಗ್ ಮಿಷನ್ಗೆ ಹಾಕ್ಬಿಡ್ತೀನಿ ಪಾಪು ಬಟ್ಟೆಗಳನ್ನು ಫಸ್ಟೇ. ಬಟ್ ಇವತ್ತು ಹಾಕಿದ್ರೂ ತೊಳೆದೇ ಆಗಿರಲಿಲ್ಲ, ಕರೆಂಟೇ ಇರಲಿಲ್ಲ. ಹಾಗಾಗಿ ಇವಾಗ ನೋಡಿ ಒಣಗಾಕ್ತಾ ಇದ್ದೀನಿ. ಪಾಪು ಕೂಡ ನನಗಿಲ್ಲಿ ಹೆಲ್ಪ್ ಮಾಡ್ತಾ ಇದ್ದಾಳೆ. ಅವಳಂತೂ ಇಲ್ಲಿ ಮೇಲ್ಗಡೆ ಬರ್ತೀನಿ ಅಂತ ಗೊತ್ತಾದರೆ ಸಾಕು, ನಾನು ಬಿಡೋದೇ ಇಲ್ಲ, ನಾನು ಬರ್ತೀನಿ ಅಂತ ಅಂದ್ಬಿಟ್ಟು <laughs> ರೆಡಿ ಆಗಿಬಿಡ್ತಾಳೆ. ಸೊ ಈ ಥರ ನೋಡಿ ನನಗೆ ಹೆಲ್ಪ್ ಮಾಡೋದು ಅಂತ ಒಂದೊಂದೇ ಹಿಡ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಇಲ್ಲಿ ಎಲ್ಲ ಹಾಕ್ಬಿಟ್ಟು ಬರ್ತಾಳೆ. ಆ ಥರ ಎಲ್ಲ ತರಲೆ ಮಾಡ್ತಾಳೆ. ಬಟ್ ಏನೂ ಮಾಡೋದಕ್ಕಾಗೋದಿಲ್ಲ. ಒಂದೊಂದು ಸರಿ ಅಂತೂ ಸಿಕ್ಕಾಪಟ್ಟೆ ಹಠ ಮಾಡ್ತಾಳೆ, ನಾನು ಬರ್ತೀನಿ ಅಂತ ಗೊತ್ತಾಗ್ಬಿಡುತ್ತೆ ಅವಳಿಗೆ ಹೆಂಗಾದರೂ. ಸೊ ಹಾಗೆ ಇಲ್ಲಿ ಬಂದು ಇಲ್ಲಿ ಚೆನ್ನಾಗಿ ಅನಿಸುತ್ತೆ ಅವಳಿಗೆ ಆ ಕಡೆ ಈ ಕಡೆ ಓಡಾಡೋದಕ್ಕೆ. ಹಾಗಾಗಿ ಇಲ್ಲಿ ಒಂಥರ ಬೇರೆ ಪ್ಲೇಸಿಗೆ ಬಂದಿದ್ದೀನೇನೋ ಅನ್ನೋ ಥರ ಇರುತ್ತೆ ಅವಳ ಎಕ್ಸ್ಪ್ರೆಷನ್ ಅಂತೂ. ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ಅವಳಿಗೆ. ಸೊ ಸರಿ ಅಂತ ಅವಳನ್ನು ಕರ್ಕೊಂಡು ಬಂದಿದ್ದೀನಿ. ಇಲ್ಲೆಲ್ಲ ಬಟ್ಟೆ ಒಣಗಾಕ್ತಾ ಇದ್ದೀನಿ ಇವಾಗ. ಬೇಗ ಬೇಗ ಬಟ್ಟೆ ಒಣಗಾಕ್ಬಿಟ್ಟು ಇನ್ನು ಹೋಗಿ ಊಟ ಮಾಡಬೇಕು.
ಇವತ್ತಿನ ವ್ಲಾಗ್ ಇಷ್ಟ ಫ್ರೆಂಡ್ಸ್, ನಿಮಗೆ ಇಷ್ಟ ಆಗಿದೆ ಅಂತಂದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವೀಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.